ನಮಸ್ಕಾರ ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಮುಳ್ಳೂರು ಹಾಗೂ ಹರಳೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ವಿವಿಧ ಗ್ರಾಮಗಳಲ್ಲಿ ಸುಮಾರು 83 ಲಕ್ಷ ವೆಚ್ಚದಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕರಾದ ಎ.ಆರ್. ಕೃಷ್ಣಮೂರ್ತಿ ಅವರು ಚಾಲನೆ ನೀಡಿದರು. ಭೂಮಿ ಪೂಜೆಗೆ ಚಾಲನೆ ನೀಡಿದ ನಂತರ ಶಾಸಕರು ಮಾತನಾಡಿ, ಮುಳ್ಳೂರು ಗ್ರಾಮದಲ್ಲಿ ನಬಾರ್ಡ್ ಯೋಜನೆಯಡಿ 17 ಲಕ್ಷ ವೆಚ್ಚದಲ್ಲಿ ಅಂಗನವಾಡಿ ಕೇಂದ್ರದ ನೂತನ ಕಟ್ಟಡ ಉದ್ಘಾಟನೆ, ನಾಯಕರ ಬೀದಿಯಲ್ಲಿ 18 ಲಕ್ಷ ವೆಚ್ಚದಲ್ಲಿ ರಸ್ತೆ, ಉಪ್ಪಾರ ಬೀದಿಯಲ್ಲಿ 10 ಲಕ್ಷ ವೆಚ್ಚದಲ್ಲಿ ರಸ್ತೆ, ಪರಿಶಿಷ್ಟ ಜಾತಿ ಬೀದಿಯಲ್ಲಿ 10 ಲಕ್ಷ ವೆಚ್ಚದಲ್ಲಿ ಅಂಬೇಡ್ಕರ್ ಭವನ ಮುಂದುವರೆದ ಕಾಮಗಾರಿ ಹಾಗೂ ಹೊಸ ಹಂಪಾಪುರ 6 ಲಕ್ಷ ವೆಚ್ಚದಲ್ಲಿ ಸಿಸಿ ರಸ್ತೆ ಹಾಗೂ ದಾಸನಪುರ 6 ಲಕ್ಷ ವೆಚ್ಚದಲ್ಲಿ ಸಿಸಿ ರಸ್ತೆ ಹಾಗೂ ಹರಳೆ ಗ್ರಾಮದಲ್ಲಿ 10 ಲಕ್ಷ ವೆಚ್ಚದಲ್ಲಿ ಮುಂದುವರೆದ ಕಾಮಗಾರಿ, ನಾಯಕರ ಬೀದಿಯಲ್ಲಿ ಸಿಸಿ ರಸ್ತೆ ಕಾಮಗಾರಿಗಳಿಗೆ ಚಾಲನೆ ನೀಡಿ ಭೂಮಿ ಪೂಜೆ ನೆರವೇರಿಸಲಾಗಿದೆ. ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸರ್ಕಾರದ ವಿವಿಧ ಯೋಜನೆಗಳಲ್ಲಿ ಕ್ಷೇತ್ರದ ಅಭಿವೃದ್ಧಿಗಾಗಿ ಅನುದಾನಗಳನ್ನು ನೀಡುತ್ತಿದ್ದು, ಇನ್ನು ಮುಂದಿನ ದಿನಗಳಲ್ಲಿ ಸಿದ್ದರಾಮಯ್ಯನವರ ಸಹಕಾರದಿಂದ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕಾರ್ಯ ನಿರ್ವಹಿಸಲಾಗುವುದು ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರು ರಾಜೇಂದ್ರ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ತೋಟೇಶ್, ಮುಳ್ಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಕಮಲಾ, ಉಪಾಧ್ಯಕ್ಷರಾದ ದೊರೆರಾಜು, ಪಿಡಿಒ ಸವಿತಾ, ಹರಳೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ನಾಗರಾಜು, ಪಿಡಿಒ ರಾಜಮ್ಮಣ್ಣಿ, ಪಿಎಸಿಸಿ ನಿರ್ದೇಶಕರು ಮಂಜುನಾಥ್, ಚೇತನ್ ದೊರೆ, ತಾಲೂಕು ಪಂಚಾಯಿತಿ ಇಒ ಗುರುಶಾಂತಪ್ಪ ಬೆಳ್ಳುಂಡಗಿ, ಜಿಲ್ಲಾ ಪಂಚಾಯಿತಿ ಉಪವಿಭಾಗ ಎಡಬ್ಲ್ಇ ಕುಮಾರ್, ಲೋಕೋಪಯೋಗಿ ಇಲಾಖೆಯ ಎಡಬ್ಲ್ಇ ಪುರುಷೋತ್ತಮ್ ಸೇರಿದಂತೆ ಹಲವರು ಹಾಜರಿದ್ದರು.
ಕಮಲಾ ಅವರೇ, ಪಂಚಾಯತಿ ಯೋಜನೆ ಇದು ಸರ್ಕಾರದಿಂದ 22/9/2020 ಈ ಸಲ ಇದು ಮಂಜೂರಾಗಿರ್ತಕ್ಕಂಥದ್ದು. ಸಾಲು ಹಳೆಯದು, ಆದರೆ ಕಾಮಗಾರಿ ಪ್ರಾರಂಭ ಆಗಿದ್ದು ವಿಧಾನಸಭಾ ಚುನಾವಣೆ ನಂತರ ಅಂತ ನಾನು ನಂಬಿದ್ದೇನೆ. ಸೊ ಹಾಗಾಗಿ ಈ ಕಾಮಗಾರಿಯನ್ನು ಈವರೆಗೂ ಕೂಡ ಉದ್ಘಾಟನೆ ಮಾಡಿಲ್ಲ. ಅಂಗನವಾಡಿ ಕಟ್ಟಡ ಅಂತ ಹೇಳಿ ನೀವು ಬಂದು ಉದ್ಘಾಟಿಸಬೇಕು ಅಂತೇಳಿ ಬಹಳ ಪ್ರೀತಿಯಿಂದ ವಿಶ್ವಾಸದಿಂದ ಗ್ರಾಮದವರೆಲ್ಲರೂ ಕೂಡ ಕೇಳ್ಕೊಳ್ಳಾಗಿ ನಮ್ಮ ಅಧಿಕಾರಿಗಳಿಗೆ ನಾನು ಅಂಬಿಕಾ ಮೇಡಮ್ ಅವ್ರಿಗೆ ಫೋನ್ ಮಾಡಿದ್ದೆ, ನಮ್ಮ ಇ ಅವ್ರಿಗೆ ಫೋನ್ ಮಾಡಿದ್ದೆ. ಸೊ ಈ ಗ್ರಾಮಕ್ಕೆ ಹೋಗ್ತಾ ಇದ್ದೀನಿ, ಭೂಮಿ ಪೂಜೆ ಜೊತೆಗೆ ಏನಾದ್ರು ಕಟ್ಟಡದ ಕಾಮಗಾರಿಗಳು ಭೂಮಿ ಪೂಜೆ ಮಾಡುವಂಥದ್ದು ಉದ್ಘಾಟಿಸುವಂಥದ್ದಿದ್ರೆ ಕಾರ್ಯಕ್ರಮ ರೂಪಿಸಬೇಕು ಅಂತೇಳಿ. ಹಾಗಾಗಿ ಇದು ಅಂಗನವಾಡಿ ಪ್ರಾರಂಭ ಆಗಿ ಬಹಳ ವರ್ಷ ಆಗಿದ್ರು ಕೂಡ ಇವತ್ತು ಗ್ರಾಮದ ಒತ್ತಾಸೆ ಮೇಲೆ ಇದನ್ನು ಬಹಳ ಪ್ರೀತಿಯಿಂದ ವಿಶ್ವಾಸದಿಂದ ಸರ್ಕಾರದ ಈ ಯೋಜನೆಗೆ ಇವತ್ತು ಉದ್ಘಾಟನೆಯನ್ನು ಮಾಡುವಂಥದ್ದಕ್ಕೆ ನಾವು ಮುಂದಾಗಿದ್ದೇನೆ.
ಬಹಳ ವರ್ಷಗಳಿಂದಲೂ ಕೂಡ ನಾನಾ ಸರ್ಕಾರಗಳು ಈ ದೇಶವನ್ನು, ಈ ರಾಜ್ಯವನ್ನು ಆಡಳಿತ ಮಾಡಿದೆ. ದೇಶವನ್ನು ಅಭಿವೃದ್ಧಿ ಪಥದಲ್ಲಿ ಕೊಂಡೊಯ್ಯಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಎಲ್ಲ ಸರ್ಕಾರಗಳು ಯೋಜನೆಗಳ ರೂಪಿಸ್ತಕ್ಕಂಥದ್ದು, ಅವಕಾಶವನ್ನು ಮಾಡಿಕೊಡ್ತಕ್ಕಂಥದ್ದು. ಪಟ್ಟಣಗಳಾದರೆ ಇವತ್ತು ದಿವಸ ಪಟ್ಟಣದ ಮಕ್ಕಳಿಗೆ ಒಂದು ವಿಶೇಷವಾದಂಥ ಬೋಧನೆ ಇರ್ತದೆ. ಆದರೆ ಗ್ರಾಮೀಣ ಪ್ರದೇಶದಲ್ಲೂ ಕೂಡ ಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಇವತ್ತು ಅನೇಕ ಕಲಿಕೆಗಳನ್ನು ನಮ್ಮ ಅಂಗನವಾಡಿ ಮೇಡಮ್ನವರು ಈ ಮಕ್ಕಳಿಗೆ ಶಾಲೆ ಸೇರುವ ಮುನ್ನ ಅವರಿಗೆ ಇದನ್ನೆಲ್ಲ ಬೋಧನೆ ಮಾಡೋ ಮುಖಾಂತರ ಅವರಿಗೆ ಅವಕಾಶವನ್ನು ಕಲ್ಪಿಸ್ಕೊಟ್ಟು ಇವತ್ತು ಹಳ್ಳಿಗಾಡಿನ ರೈತಾಪಿ ಮಕ್ಕಳು ಕೂಡ ಮುಂದೆ ಬರುವಂಥದ್ದಕ್ಕೆ ಅವಕಾಶವನ್ನು ಅವರು ಕಲ್ಪಿಸ್ಕೊಟ್ಟಿದ್ದಾರೆ. ಸರ್ಕಾರ ಅವರ ವಿಚಾರದಲ್ಲೂ ಕೂಡ ಬಹಳಷ್ಟು ಸಂದರ್ಭಗಳಲ್ಲಿ ಅವರ ಹೋರಾಟದ ಫಲ ಇವತ್ತು ಅವರಿಗೆ ಅನುಕೂಲಗಳನ್ನು ಕೂಡ ಮಾಡಿಕೊಟ್ಟಿದೆ. ಇವತ್ತು ಮುಳ್ಳೂರು ಬಹಳ ದೊಡ್ಡ ಗ್ರಾಮ. ಹಾಗಾಗಿ ಇವತ್ತು ನಾನು ಸಣ್ಣ ಸಣ್ಣ ಕಾಮಗಾರಿ ಸಮುದಾಯದ ಬೀದಿ ಇರ್ಬೋದು, ಭಗೀರಥ ಉಪ್ಪಾರ ಸಮಾಜದ ಬೀದಿ ಇರ್ಬೋದು, ನಮ್ಮ ಪರಿಶಿಷ್ಟ ಜಾತಿಯ ಬೀದಿ ಇರ್ಬೋದು, ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಗ್ರಾಮದಲ್ಲೆಲ್ಲ ಬಂದಾಗ ಮುಳ್ಳೂರು ಮುಖ್ಯ ರಸ್ತೆ ಏನಿದೆ, ನಮ್ಮ ಗಡಿ ಮೈಸೂರು ಚಾಮರಾಜ ಜಿಲ್ಲೆ ಗಡಿ ಏನಿದೆ ಮಹದೇವಪುರಕ್ಕೆ ಹೋಗುವಂಥ ರಸ್ತೆಯಲ್ಲಿ, ಅಲ್ಲಿಂದ ಇವತ್ತು ಈಗಾಗಲೇ 1.5 ಕೋಟಿ ರೂಪಾಯಿಗಳನ್ನ ಇವತ್ತು ಸರ್ಕಾರ ಈ ರಸ್ತೆ ಅಭಿವೃದ್ಧಿಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ. ನಾನಾ ಅಭಿವೃದ್ಧಿ ಕಾರ್ಯಗಳ ವಿಚಾರದಲ್ಲಿ ನಮ್ಮ ಗ್ರಾಮದ ನಾಡುಗೌಡರು ಗ್ರಾಮದ ಪರವಾಗಿ, ಎಲ್ಲ ಕೋಮಿನ ಪರವಾಗಿ ಅನೇಕ ವಿಚಾರಗಳನ್ನ ನಮ್ಮ ಯಶೋದಮ್ಮನವರ ಮನೆಯಲ್ಲಿ ನಾವೆಲ್ಲರೂ ಕೂಡ ಸೇರಿ ಕೂತು ಮಾತನಾಡಿದಾಗ ಅಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ನಾನಾದರೂ ಕೂಡ ಕ್ಷೇತ್ರದ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥ ಅಭಿಪ್ರಾಯ ಮತ್ತು ಆಶೆ ಇಟ್ಕೊಂಡಿರ್ತಕ್ಕಂಥದ್ದು. ಸರ್ಕಾರದ ಅನುದಾನದ ಲಭ್ಯತೆ ಆಧಾರದ ಮೇಲೆ ಪ್ರತಿ ವರ್ಷಕ್ಕೊಮ್ಮೆ ಯಾವ ರೀತಿ ಹಬ್ಬ ಹರಿದಿನಗಳು ನಮಗೆ ಬರ್ತದೋ ಹಾಗೆ ಅನುದಾನವೂ ಕೂಡ ಹಾಗೆ ವರ್ಷಕ್ಕೊಮ್ಮೆ ಬರುವಂಥದ್ದು. ಅದು ಗ್ರಾಮ ಪಂಚಾಯತ್, ಜಿಲ್ಲಾ ಪಂಚಾಯತಿಯಲ್ಲಿ, ವಿಧಾನಸಭೆಯ ಶಾಸಕರ ಅನುದಾನ ಆಗಲಿ ಅಥವಾ ಲೋಕಸಭೆಯ ಅನುದಾನಗಳಿರಲಿ, ಬಂದಂಥ ಸಂದರ್ಭದಲ್ಲಿ ಇವತ್ತೇನು ಸಾಧ್ಯ, ನಾವು ಒಮ್ಮೆಲೆ ಎಲ್ಲರಿಗೂ ಕೂಡ ಬೆಟ್ಟಕ್ಕೆ ಶಾಲೆ ಹುಡ್ಸೋಕ್ಕೆ ಸಾಧ್ಯ ಇಲ್ಲ. ಆದರೂ ಕೂಡ ನಿಮ್ಮ ಮನವಿಗಳನ್ನ ನಾನು ಯಾವುದೂ ಕೂಡ ಉದಾಸೀನ ಮಾಡೋ ವ್ಯಕ್ತಿ ಅಲ್ಲ. ನೀವು ಕೊಟ್ಟಂಥದ್ದನ್ನು ಸಿಸ್ಟಮ್ನಲ್ಲಿ ಅದನ್ನು ಅಳವಡಿಸ್ಕೊಬಿಡ್ತೇನೆ.